ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ತಾಳಗುಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಿವೇಶನ ಹಗರಣವನ್ನು ಬಯಲಿಗೆಳೆದ ಸಾಮಾಜಿಕ ಕಾರ್ಯಕರ್ತ ಮಧುಸೂದನ್ ತಾಳಗುಪ್ಪರವರ ಮನೆಯ ಬಳಿ ಬಂದು ದುಷ್ಕರ್ಮಿಗಳು ಮನೆಗೆ ನುಗ್ಗಿ ಜೀವ ಬೆದರಿಕೆ ನೀಡಿರುವ ಆರೋಪ ಕೇಳಿಬಂದಿದೆ. ಸಾಗರದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಧುಸೂದನ್, ಕಾರಿನಲ್ಲಿ ಬಂದು ದುಷ್ಕರ್ಮಿಗಳು ದೂರನ್ನು ಹಿಂದಕ್ಕೆ ಪಡೆಯದೆ ಹೋದಲ್ಲಿ ಕೊಲೆ ಮಾಡುವುದಾಗಿ ನನಗೆ ಹಾಗೂ ನನ್ನ ಕುಟುಂಬಕ್ಕೆ ಬೆದರಿಕೆ ಹಾಕಿದ್ದಾರೆ. ತಾಳಗುಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ನಿವೇಶನ ಅವ್ಯವಹಾರ ಕುರಿತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ದೂರು ನೀಡಿದ್ದೆ. ಅವ್ಯವಹಾರ ನಡೆದಿರುವುದು ತನಿಖೆಯಿಂದ ಬೆಳಕಿಗೆ ಬರುತ್ತಿದ್ದಂತೆಯೇ ಮೇ 2ರಂದು ರಾತ್ರಿ 11ಕ್ಕೆ ಕಾರಿನಲ್ಲಿ ಬಂದ 4-5 ಜನರ ಪೈಕಿ ಅಭಿ ಮತ್ತು ಸಂದೀಪ್ ಎಂಬುವವರು ನಮ್ಮ ಮನೆಗೆ ನುಗ್ಗಿ ದೂರು ವಾಪಸ್ ಪಡೆಯುವಂತೆ ಒತ್ತಡ ಹೇರುವ ಜೊತೆಗೆ ಜೀವ ಬೆದರಿಕೆ ಹಾಕಿದ್ದಾರೆ. ಅದೇ ದಿನ ರಾತ್ರಿ 11:30ಕ್ಕೆ ಘಟನೆಯ ಸಂಬಂಧಪಟ್ಟಂತೆ ನಾನು ಸಾಗರ ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದೇನೆ. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವ ತನಕ ನನ್ನ ಹೋರಾಟ ನಿಲ್ಲುವುದಿಲ್ಲ. ಪೊಲೀಸರು ಹಲ್ಲೆಗೆ ಬಂದ ಅಭಿ ಮತ್ತು ಸಂದೀಪ್ ಎಂಬುವವರನ್ನು ಬಂಧಿಸುವ ಜೊತೆಗೆ ಇದರ ಹಿಂದೆ ಯಾರು ಇದ್ದಾರೆ ಎನ್ನುವುದನ್ನು ಪತ್ತೆ ಹಚ್ಚಿ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಮಧುಸೂದನ್ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯ ಮಾಡಿದ್ದಾರೆ.
ನಾನು ಮಧುಸೂದನ್ ಅಂತ ಸಾಮಾಜಿಕ ಕಾರ್ಯಕರ್ತ, ಮತ್ತು ಮಂಜುನಾಥ್ ಕನ್ನಡಿಗ ಅಂತ ತಾಳಗುಪ್ಪ. 8/4/22ರಲ್ಲಿ ಗ್ರಾಮ ಸಭೆ ನಡೆಸಿ ತಾಳಗುಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಿವೇಶನ ಹಂಚಿಕೆ ಮಾಡಿದ್ರು. ಅದರಲ್ಲಿ 40 ನಿವೇಶನವನ್ನು ಹಂಚಿಕೆ ಮಾಡಿದ್ರು. ಇದು ಇಲ್ಲ, ನಾನು ಅದನ್ನು ಅದರಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡಿ ಪತ್ರಿಕಾಗೋಷ್ಠಿ ನಡೆಸಿದ್ದೆ. ಇದರ ಫಲವಾಗಿ EO ಸಾಹೇಬರು 4 ಜನರ ತಂಡ ಕಳಿಸಿ ತನಿಖೆ ನಡೆಸಿ, ಹೌದು ಇದು 7-8 ಮನೆಗಳು ಫ್ರಾಡ್ ಆಗಿದೆ, ಅವ್ಯವಹಾರ ಆಗಿದೆ ಅಂತೇಳಿ ಮೇಲ್ಗಡೆ CS ಅವರಿಗೆ ವರದಿ ನೀಡಿರ್ತಾರೆ. ಇದರಲ್ಲಿ 7 ಜನ ಫಲಾನುಭವಿಗಳು ಮನೆ ಇದ್ದು ಗ್ರಾಮ ಪಂಚಾಯಿತಿ ಡಿಮ್ಯಾಂಡ್ ಹೊಂದಿರ್ತಾರೆ ಅಂತ ವರದಿ ಕೊಟ್ಟಿದ್ದಾರೆ. ಮತ್ತು SC STಯಲ್ಲಿ ST ಸಮುದಾಯಕ್ಕೆ ನಿಯಮ ಬಾಹಿರವಾಗಿ ಹಂಚಿದ್ದಾರೆ ಅಂತಲೂ ಅವರು ವರದಿ ಕೊಟ್ಟಿದ್ದಾರೆ. ಈ ವರದಿ ನನ್ನ ಹತ್ರ ಇದೆ. 3 ಮನೆ ಕೊಡಬೇಕಿತ್ತು ಅವರು, ಬಟ್ ಒಂದೇ ಮನೆ ಕೊಟ್ಟಿದ್ದಾರೆ, ಆಯಿತಾ. ಅದರ ವರದಿನೂ ನಾನು ಬಂದಿದೆ, ಅದನ್ನು ನಿಮಗೆ ಕೊಡ್ತೀನಿ. ಇದೇ ವಿಷಯ ಸಂಬಂಧಪಟ್ಟು ಇದರ ಬೆನ್ನಲ್ಲೇ ಸ್ವಲ್ಪ ದಿನದ ಹಿಂದೆ, ಅಂದರೆ 2/5/2024ರಂದು ರಾತ್ರಿ 11 ಗಂಟೆ ಸಮಯಕ್ಕೆ ನಮ್ಮ ಮನೆಗೆ 11:15 11:30 ಸಮಯಕ್ಕೆ ಎರಟಿಕಾಗಾರಲ್ಲಿ ಒಂದು ನಾಲ್ಕೈದು ಜನ ದುಷ್ಕರ್ಮಿಗಳು ಬಂದರು. ಅದರಲ್ಲಿ 2 ಜನ ನಮ್ಮನೆ ಬಾಗಿಲು ತಟ್ಟಿ ನನ್ನನ್ನು ಹೊರಗೆ ಕರೆದು, ಈ ಸಂಬಂಧ ನೀನು ದೂರು ದಾಖಲೆ ಮಾಡಿದೀಯಾ, ನೀನು ಇದನ್ನು ವಾಪಸ್ ಪಡೀಲೇಬೇಕು ಅಂತೇಳಿ ಜೀವ ಬೆದರಿಕೆ ನನಗೆ ಹಾಕಿರ್ತಾರೆ. ಆ ಸಮಯದಲ್ಲಿ ನನ್ನ ಗೆಳೆಯರಾದಂಥ ಮಂಜುನಾಥ್ ಅವರು ಬರ್ತಾರೆ. ಎಲ್ಲರೂ ಎಷ್ಟೇ ಹೇಳಿದ್ರು ಅವ್ರು ಏನು ಮಾಡಿದ್ರು ಕೇಳಲ್ಲ. ಬಂದು ನನಗೆ ತುಂಬ ಧಮಕಿ ಹಾಕಿ ನನ್ನನ್ನು ಮತ್ತು ಎಲ್ಲರನ್ನೂ ಭಯಪಡಿಸಿರ್ತಾರೆ. ಕಾರಲ್ಲಿ ಇನ್ನೂ ಸುಮಾರು ಜನ ಇರ್ತಾರೆ. ಅವ್ರು ಯಾವ ಯಾವ ಕಾರಣಕ್ಕೆ ಬಂದಿದ್ರು ನಮಗೆ ಗೊತ್ತಿಲ್ಲ. ನಮ್ಮನ್ನು ಕೊಲೆ ಮಾಡ್ಲಿಕ್ಕೆ ಬಂದಿದ್ರು ಅಥವಾ ನಮ್ಮನ್ನು ಎಲ್ಲೋ ಕಿಡ್ನಾಪ್ ಮಾಡಕ್ಕೆ ಬಂದಿದ್ರು, ಏನು ಮಾಡಕ್ಕೆ ಬಂದಿದ್ರು ನಮಗೆ ಗೊತ್ತಿಲ್ಲ. ಇದ್ರ ಸಂಬಂಧ ನಾವು ತಕ್ಷಣ 11, 11:30, 12 ಗಂಟೆಗೆ ಬಂದು ಸಾಗರ ಗ್ರಾಮಾಂತರ ಠಾಣೆಯಲ್ಲಿ ನಾನು ದೂರು ದಾಖಲೆ ಮಾಡಿರ್ತೇನೆ. ಅದನ್ನು ಈಗ ಅವರು ಅದನ್ನು ತನಿಖೆ ಮಾಡಬೇಕು. ತನಿಖೆ ಮಾಡಿ ಯಾರು ಕಳಿಸಿದ್ರು ಅನ್ನೋದು ಬೇಕು ನನಗೆ. ಮತ್ತು ಅವ್ರ ಮೇಲೆ ಸೂಕ್ತ ತನಿಖೆ ಆಗೋದ್ರ ಜೊತೆಗೆ ಅವ್ರ ಮೇಲೆ FIR ದಾಖಲೆ ಮಾಡಲೇಬೇಕು. ಇಂಥ ಗೂಂಡಗಳು ನ್ಯಾಯ ಕೇಳೋದನ್ನೇ ತಪ್ಪು ಅನ್ನೋದಾದರೆ ಇನ್ನು ನ್ಯಾಯ ಕೇಳಕ್ಕೆ ಯಾರು ಬರ್ತಾರೆ? ಹಾಗಾಗಿ ದಯವಿಟ್ಟು ನನಗೆ ಪತ್ರಿಕೆ ಬಳಗದವ್ರು ನನಗೆ ಯಾವಾಗಲೂ ನನ್ನ ಬೆನ್ನಿನ ಹಿಂದಿದ್ದೀರಾ, ಇವಾಗಲೂ ಸಹ ನನಗೆ ನನ್ನ ಬೆನ್ನಿಂದಿದ್ದು ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ನಾನು ತುಂಬ ವಿನಮ್ರವಾಗಿ ಕೇಳ್ಕೊಳ್ತೇನೆ. ಪೊಲೀಸ್ ಇಲಾಖೆಗೂ ನಾನು ವಿನಮ್ರವಾಗಿ ಕೇಳ್ತೇನೆ, ಇಂಥ ಗೂಂಡಾಗಳನ್ನು ಇಂಥ ಬುಡಮಟ್ಟ ಈ ಹಳ್ಳಿ ಮಟ್ಟದಲ್ಲೇ ಇವ್ರು ಬಂದು ಕಾರಲ್ಲಿ ಬಂದು ಧಮಕಿ ಹಾಕ್ತಾರೆ ರಾತ್ರಿ ಅನ್ನೋದೆಲ್ಲ ಆದರೆ ಈಗ ನ್ಯಾಯ ಕೇಳೋರಿಲ್ಲ. ಹಾಗಾಗಿ ಈ ಇಂಥ ಅನ್ಯಾಯದ ವಿರುದ್ಧ ನಮ್ಮ ಪೊಲೀಸ್ ಇಲಾಖೆಯು ತುಂಬ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳೇಬೇಕು ಅಂತ ಹೇಳಿ ನಾನು ಅವರಲ್ಲೂ ಮನವಿ ಮಾಡ್ತೀನಿ.
ಗಲಾಟೆ ಮಾಡ್ತಾರೆ.
ಅದರಲ್ಲಿ ಎರಡು ಜನ ಇದ್ದಾರೆ, ಒಬ್ಬ ಅಭಿ ಅಂತ ಹೇಳಿ, ಮತ್ತೊಬ್ಬ ಸಂದೀಪ್ ಅಂತ ಹೇಳಿ. ಅವರಿಬ್ರು 11:30 ರಾತ್ರಿ ಬಂದಿದ್ರು ನಮ್ಮ ಮನೆಗೆ ಬಂದು ತುಂಬ ಗಲಾಟೆ ಮಾಡಿದ್ರು ಅವರು. ಅದು ಯಾವ ರೀತಿ ಯಾವ ಮಟ್ಟಕ್ಕೆ ಅಂದರೆ ಇನ್ನೇನು ನಾವೇನಾದ್ರು ಜಾಸ್ತಿ ಮಾತಾಡಿದ್ರೆ ನಮ್ಮನ್ನು ಕಾರಲ್ಲೂ 2-3 ಜನ ಇದ್ದಂಗೆ ಕಾಣ್ತು, ಅದು ನಮಗೆ ಸರಿ ಸ್ಪಷ್ಟವಾಗಿ ಕಂಡಿಲ್ಲ. ಅವ್ರು ಯಾವ್ಯಾವ ವೆಪನ್ ತಂದಿದ್ರು ಅಂತಲೂ ನಮಗೆ ಇಲ್ಲ.
ಈ.
ಒಬ್ಬರು ಇದ್ದಾರೆ ಇದರಲ್ಲಿ, ಅಭಿ ಅನ್ನೋನು ಒಬ್ಬ ಫಲಾನುಭವಿ ಇದ್ದಾನೆ, ಮತ್ತೊಬ್ಬನು ಫಲಾನುಭವಿ ನೆಂಟರು ಅಂತ ಕಾಣುತ್ತೆ. ನಾವು ಅವ್ರಿಗೆ ಎಷ್ಟೇ ಹೇಳ್ಕೊಂಡ್ವಿ ಇದನ್ನ ಬೆಳಗ್ಗೆ ಮಾತಾಡೋಣ ಬೆಳಗ್ಗೆ ಮಾತಾಡೋಣ, ಎಲ್ಲ ಆಫೀಸಿಗೆ ಬನ್ನಿ ಮಾತಾಡೋಣ ಅಂದ್ರು ಅವ್ರು ಏನು ಮಾಡಿದ್ರು ಕೇಳಿ, ಈ ಕ್ಷಣಕ್ಕೆ ನೀವು ತೆಗಿಬೇಕು ಅಂತೇಳಿ ತುಂಬ ಧಮಕಿ ಹಾಕಿ ಇದ್ದವ್ರನ್ನೆಲ್ಲ ಭಯಪಡಿಸಿ ಮನೇಲಿದ್ದ ಹೆಂಗಸು ಮಕ್ಕಳೆಲ್ಲ ಚೀರಾಟ ಕೂಗಾಟ ಮಾಡಿ ಅದೊಂದು ರೀತಿಯ ಭಯದ ವಾತಾವರಣ ಸೃಷ್ಟಿ ಮಾಡಿದ್ರು. ಇಂಥ ಗೂಂಡಗಳನ್ನು ದಯವಿಟ್ಟು ಪೊಲೀಸ್ ಇಲಾಖೆ ಇವಾಗಲೇ ಅವ್ರನ್ನ ಹೆಡಮುರಿ ಕಟ್ಟಬೇಕು ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.